ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ದೇವರ ಮನೆಯಲ್ಲಿ ಇದನ್ನು ಇಡಬೇಡಿ, ಕಷ್ಟ ಎಂದಿಗೂ ತಪ್ಪಲ್ಲ ವೀಕ್ಷಕರೇ. ವೀಕ್ಷಕರೇ, ದೇವರ ಮನೆಯಲ್ಲಿ ಒಂದು ತಾಮ್ರದ ಚಂಬು ಮತ್ತು ಎಲೆಗಳು ಮತ್ತು ತೆಂಗಿನಕಾಯಿ ಇಟ್ಟರೆ ವೀಕ್ಷಕರೇ, ಎಲ್ಲರ ಮನೆಯಲ್ಲೂ ಕಿರಿಕಿರಿ, ಜಗಳ, ಆರ್ಥಿಕ ಸಮಸ್ಯೆ ಆರ್ಥಿಕ ಸಮಸ್ಯೆ ವಾಮಾಚಾರ ಉಂಟು ವೀಕ್ಷಕರೇ. ದೇವರ ಮನೆಯಲ್ಲಿ ಆ್ಯಕ್ಚುಲಿ ಇದನ್ನು ದೇವರ ಮನೆಯಲ್ಲಿ ಇಡಬಾರ್ದು ವೀಕ್ಷಕರೇ. ಅಂದರೆ ಪೂಜೆ ಮಾಡುವ ಸ್ಥಳದಲ್ಲಿ ಅಷ್ಟೇ ಇಡಬೇಕು ಮಾತ್ರ ಇಸ್ಬೇಕು ವೀಕ್ಷಕರೇ. ಅಂದರೆ ನಿಮ್ಮ ಮನೆ ಮಧ್ಯದಲ್ಲಿ ಇಡಬೇಕು ಪೂಜೆ ಮಾಡುವಾಗ. ಒಟ್ಟಿನಲ್ಲಿ ನಿಮ್ಮ ಮನೆಯಲ್ಲಿ ಹೋಮ ಮಂತ್ರ ತಂತ್ರ ಇದ್ದರೆ ವೀಕ್ಷಕರೇ, ಅವಾಗ ಮಾತ್ರ ಇದನ್ನು ಚಂಬು ಇಡಿ ಇಟ್ಟರೆ ವೀಕ್ಷಕರೇ ಎಲ್ಲ ಒಳ್ಳೆಯದಾಗ್ತದೆ ವೀಕ್ಷಕರೇ. ದೇವರ ಮನೆಯಲ್ಲಿ ಇದನ್ನು ಇಟ್ಟರೆ ವೀಕ್ಷಕರೇ ತುಂಬ ಕಷ್ಟಗಳು ಹೊಂದಲ್ಲ ವೀಕ್ಷಕರೇ. ನಿಮ್ಗೆ ಗೊತ್ತಿರಲ್ಲ ಅದನ್ನು ಇಟ್ಟರೆ ಕಷ್ಟಗಳು ಮೇಲೆ ಮೇಲೆ ಬರುತ್ತೆ ಅಂತ, ಹೌದಾ ವೀಕ್ಷಕರೇ? ಇನ್ನು ಮುಂದೆ ಈ ಥರ ಚಂಬುವನ್ನು ಪೂಜೆಯಲ್ಲಿ ಮಾತ್ರ ಹೋಮ ಹಾಕುವಾಗ ಅಷ್ಟೇ ಇಡಿ ವೀಕ್ಷಕರೇ, ಹೌದಾ? ದೇವರ ಮನೆಯಲ್ಲಿ ಇಡಕೂಡದು ವೀಕ್ಷಕರೇ. ಅಷ್ಟು ಮೀರಿ ಇಡಬೇಕಪ್ಪ ಅಂದರೆ ವೀಕ್ಷಕರೇ ಒಂದೇ ಆಪ್ಷನ್ ಇದೆ, ಹೌದಾ? ಅಲ್ಲಿ ಕೆಳಗಡೆ ಹೂವು ಕಾಣ್ತಿರ್ಬೋದು, ಮಲ್ಲಿಗೆ ಹೂವು, ಯಾವ ಥರ ಒಂದು ಹೂವು, ಆ ಹೂವದ ಮೇಲೆ ಇಡಿ ವೀಕ್ಷಕರೇ, ಇನ್ನೂ ತುಂಬ ಅಷ್ಟು ಒಳ್ಳೆಯದಾಗುತ್ತೆ, ಹೌದಾ? ಹೂವು ಹಾಕಬೇಕು, ಸ್ವಲ್ಪ ಹೂವು ಹಾಕ್ಬಿಟ್ಟು ಹೂವದ ಮೇಲೆ ಆ ಒಂದು ಚೊಂಬು, ಎಲೆಗಳು, ತೆಂಗಿನಕಾಯಿ ಇಟ್ಟು ಅವಾಗ ಇಡಿ ವೀಕ್ಷಕರೇ, ತುಂಬ ಒಳ್ಳೆಯದಾಗುತ್ತೆ, ಹೌದಾ ವೀಕ್ಷಕರೇ? ನೀವು ಇಡುವಾಗ ದೇವರ ಅಪ್ಪಣೆ ಒಂದೇ ಆತ್ ಇದು ಮಾಡಬೇಕು, ಮನಸ್ಸಲ್ಲಿ ದೇವರಿಗೆ ಇದು ಮಾಡಿಸ್ಕೋಬೇಕು. ಏನು ಮನಸ್ಸಲ್ಲಿ ದೇವರೇ ನನಗೆ ಮುಂದೆ ಯಾವ ಸಕಲ ಕಷ್ಟ ಬರಬಾರ್ದು, ತೊಂದರೆ ಬರಬಾರ್ದು, ಮುಂದೆ ಸುಖ ಶಾಂತಿ ಆನಂದದಿಂದ ಇರಬೇಕಂತ ಹೇಳಬೇಕು. ಯಾವ ದೇವ್ರನ್ನ ಇದು ಮಾಡ್ಬೇಕು ನೀವು? ಆಂಜನೇಯ ಸ್ವಾಮಿಯನ್ನು ಮಾಡೋ ವೀಕ್ಷಕ ತುಂಬ ಒಳ್ಳೆಯದಾಗುತ್ತೆ, ಹೌದಾ ವೀಕ್ಷಕರೇ? ಇದು ಕೆಲಸ ಯಾವಾಗಲೂ ಮಾಡಿ ವೀಕ್ಷಕರೇ. ಒಟ್ಟಿನಲ್ಲಿ ಹೂವು ಮೇಲೆ ಇಡಿ ವೀಕ್ಷಕರೇ, ಹೌದಾ ವೀಕ್ಷಕರೇ? ನಿಮಗೇನಾದರೂ ಇದೊಂದು ಸಮಸ್ಯೆ ಪರಿಹಾರ ನಿಮಗೆ ಮಾಡೋಕ್ಕಾಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ eight seven nine two one seven two one double seven ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆಗಳಿದ್ದರೂ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ, ಹೌದಾ ವೀಕ್ಷಕರೇ? ಇದೊಂದೇ ಸಮಸ್ಯೆ ವೀಕ್ಷಕರೇ, ಗಂಡ ಹೆಂಡತಿ ಕಿರಿಕಿರಿ, ಪ್ರೀತಿಯಿಂದ ಮೋಸವಾಗಿದ್ದರೆ, ವಾಮಾಚಾರ, ಅತ್ಯಾಚಾರ ಕಿರಿಕಿರಿ, ಹೌದಾ, ಮದುವೆ, ಮಕ್ಕಳ ಮತ್ತೆ ಕೇಳಿದರೆ, ಆರೋಗ್ಯದಲ್ಲಿ ಸಾಲಬಾಧೆ, ಕೋರ್ಟ್ ಕೇಸ್, ಹೌದಾ, ಇನ್ನು ಹಲವು ಎಷ್ಟೇ ಗುಪ್ತವಾಗಿರಲಿ ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ತಾವು ನೇರವಾಗಿ ಬಂದು ನಮ್ಮ ಹತ್ರ ಭೇಟಿಯಾದರೆ ಕೂಡ ನಿಮಗೆ ಸಂಪೂರ್ಣ ಸಕಲ ಪರಿಹಾರ ಸಿಗುತ್ತೆ ವೀಕ್ಷಕರೇ, ಹೌದಾ ವೀಕ್ಷಕರೇ? ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನೊಂದು ವಿಡಿಯೋ ಮುಖಾಂತರ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.